ಇಲ್ಲಿ ಹೇಗಿದೆ ನೋಡ್ರಿ ಒಂದು ವ್ಯವಸ್ಥೆ. ವಾಣಿಜ್ಯ ಬ್ಯಾಂಕಿನ ಸಂಘಟನೆಗಳು State Bank of Mysore, State Bank of Hyderabad, State Bank of Travancore, ಆ ರೀತಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅಸೋಸಿಯೇಟ್ ಬ್ಯಾಂಕ್ ಅನ್ನು ಮರ್ಜ್ ಮಾಡಬೇಕಾದ್ರೆ ವಿರೋಧ ಮಾಡ್ತಾರೆ. ವಾಣಿಜ್ಯ ಬ್ಯಾಂಕ್ ಪರಸ್ಪರ ವಿಲೀನ ಮಾಡಬೇಕಾದ್ರೆ ವಿರೋಧ ಮಾಡ್ತಾರೆ. ಅನ್ಸಕ್ಸಸ್ಫುಲಿ ವಿರೋಧ ಮಾಡಿದ್ದಾರೆ, ಸಕ್ಸಸ್ ಆಗಿಲ್ಲ. ಆದ್ರೆ ಗ್ರಾಮೀಣ ಬ್ಯಾಂಕ್ ತಮ್ಮ ಬ್ಯಾಂಕ್ನಲ್ಲಿ ವಿಲೀನ ಮಾಡಬೇಕಂತೆ. ಎಂಥ ಡಬಲ್ ಸ್ಟ್ಯಾಂಡರ್ಡ್ ಇವು, ಡಬಲ್ ಸ್ಟ್ಯಾಂಡರ್ಡ್. ಬ್ಯಾಂಕ್ ಏನು ಕೇಂದ್ರ ಸರ್ಕಾರದ ಒಂದು ಅದರ ಆರ್ಥಿಕ ರೀತಿ ಏನಾದ್ರು ಇರಲಿ, ಬಟ್ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ವಾಣಿಜ್ಯ ಬ್ಯಾಂಕಿಂಗ್ಗಳ ಸಂಘಟನೆಗಳು ನಮ್ಮ ವ್ಯವಸ್ಥೆಯನ್ನೇ ಮಟ್ಟ ಹಾಕಬೇಕು ಅಂತ ಹೇಳಿ ಇವತ್ತಿನವರೆಗೂ ಕೇಳ್ತಾ ಇದ್ದಂತ ಸಂದರ್ಭದಲ್ಲಿ ನಾವು ಉಳ್ಕೊಂಡು ಬಂದೀವಿ. ಬರೀ ಉಳ್ಕೊಂಡು ಬಂದಿದ್ದಂತ ಅಲ್ಲ, ಸಂಘಟಿತರಾಗಿ ಒಂದು ವ್ಯವಸ್ಥೆಯ ರೀತಿಯಲ್ಲಿ ಉಳ್ಕೊಂಡು ಬಂದಿದ್ದೀವಿ. Just we are not staying back, we established our identity. ಇವತ್ತು 11 ಲಕ್ಷ, 11.25 ಲಕ್ಷ ಕೋಟಿ ಒಟ್ಟು ವ್ಯವಹಾರ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥೆಯಲ್ಲಿದೆ. 50,000 ಕೋಟಿ ಹೆಚ್ಚು ಹೆಚ್ಚು ನಮ್ಮ ಓನ್ ಫಂಡ್ಸ್ ಇದೆ. 22,000 ಶಾಖೆಗಳು ನಮ್ಮಲ್ಲಿದ್ರೆ ಔಟ್ರೀಚ್ ನಲ್ಲಿ ನಾವು ನೆಕ್ಸ್ಟ್ SBI ಹೋಗ್ಲಿ, ಎಲ್ಲಾ ವಾಣಿಜ್ಯ ಬ್ಯಾಂಕ್ಗಳನ್ನ ಒಟ್ಟು ವ್ಯವಹಾರ ಮಾಡಿದ್ರೆ ನಮ್ಮ ಸ್ಥಾನ ಐದನೇದು ಆರನೇದು ಬರ್ತದೆ. ಆ ರೀತಿಯಲ್ಲಿ ನಾವು ಉಳ್ಕೊಂಡಿದೀವಿ. ಬರೀ ಉಳ್ಕೊಂಡಿದೀವಿ ಹೇಗೋ ಆಗ ಅಂತಲ್ಲ, ನಾವು ವ್ಯವಸ್ಥಿತವಾಗಿ ಒಂದು ಐಡೆಂಟಿಟಿಯಿಂದ ಇವತ್ತು ಉಳ್ಕೊಂಡಿದೀವಿ. ಈಗ ನಮ್ಮ ಏನು ಒಂದು ಆವತ್ತು ನಾವು ಗ್ರಾಮೀಣ ಬ್ಯಾಂಕ್ ARB ಪ್ರಾರಂಭ ಮಾಡಿದಾಗ ಏನು ಒಂದು ವ್ಯವಸ್ಥೆ ಇತ್ತು, ಏನು ನಮ್ಮ ಮೂಲ ಬೇಡಿಕೆ ಇತ್ತು, rural India for rural banks, ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಮಾಡಬೇಕು, ಅದರಲ್ಲಿ organisation structure one state one RRB ಇರಬೇಕು. ಅದನ್ನು ನಾವು ಇವತ್ತು ಸಾಧಿಸಿದೀವಿ. ಒಂದೇ ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕಿಗೆ ಇನ್ನು ಒಂದೇ ಒಂದು ಹೆಜ್ಜೆ ನಾವು ಮುಂದಿಡಬೇಕಾಗಿದೆ. ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಾವು ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಆಗ್ತೀವಿ. ಸೊ ಇದಕ್ಕಾಗಿ ನಮಗೆ ಒಂದು ಸಂಭ್ರಮ ಪಡಬೇಕಾದ ಒಂದು ಸಂದರ್ಭ ಇದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.